ನೋಡಿ, ಕೊನೆಯಲ್ಲಿ ನಿಮ್ಗೆ ಟ್ವಿಸ್ಟ್ ಇದೆ.
ವಾವ್, ಇವರು ನಮ್ಮ ಸಿಕ್ಸ್ ಫೀಟ್ Kannadiga ಅವರು. ಏನಿಲ್ಲ, ನ್ಯಾಚುರಲ್ ಆಗಿ ಬಾಡಿ ಮಾಡೋದು ಹೆಂಗೆ ಅಂತ ತೋರಿಸ್ತಾರೆ ನೋಡಿ. ಇವರು Natural Body. ಇವರು ಒಬ್ಬ ಬಾಡಿ ಬಿಲ್ಡರ್ ರೆಡಿ ಮಾಡಿದ್ದಾರೆ. ಅವ್ರನ್ನ ಈಗ ಅವ್ರು ತೋರಿಸ್ತಾರೆ.
ಹಾ, ಬನ್ನಿ ಚಂದ್.
ಇವ್ರು ರೆಡಿ ಮಾಡಿರೋ Natural Body builder ಒಬ್ರು ಇದ್ದಾರೆ. That is
ಅವರೇ Chandu. Piece piece ಎಲ್ಲ ಪೀಸ್ ಪೀಸ್
ನೋಡಿ,
ನೋಡಿ, ಗಟ್ಸ್ ಹೆಂಗಿದೆ, ಆಬ್ಲಿಕ್ಸ್
Natural Body builder
ನೋಡಿ, ಆಬ್ಲಿಕ್ಸ್ ಬೈಸೆಪ್ಸ್
ನೋಡಿ. ಎಸ್, ಹಂಗೆ ಆ್ಯಪ್ಸ್ ನೋಡಿ, ಸೈಡು
ಸೈಡ್ ಟ್ರೈಸೆಪ್ಸು
ಸೂಪರ್ ನೋಡಿ. ಅವ್ರು ಹೇಳ್ಕೊಟ್ಟಂಗೆ ಹೆಂಗೆ ತೋರಿಸ್ತಾರೆ ನೋಡಿ ಬಾಡಿ ಇದು ಎಕ್ಸಲೆಂಟ್ ನೋಡಿ.
ಹಂಗೆ ಬ್ಯಾಕ್
ಬ್ಯಾಕ್ ಈ ಥರ ಪೀಸ್ ಬರೋ ಕಾರಣ ಸೂಪರ್. ಚಂದ. ಹಂಗೆ ಸ್ವಲ್ಪ ಮುಂದೆ ಹೋಗು ಬೆಳಕಿಗೆ. ಅದು ಇವಾಗ ಪರ್ಫೆಕ್ಟ್ ಆಗಿದೆ ನೋಡಿ, ಈಗ ಕರೆಕ್ಟಾಗಿ ಕಾಣುತ್ತೆ.
ನೋಡಿ, ಆಬ್ಲಿಕ್ಸ್
ಸಾರಿ, ಬೇಜಾರು ಮಾಡ್ಕೊಬೇಡಿ, ಈಗ ಇನ್ನೂ ಸೂಪರ್ ಆಗಿದೆ.
ಬ್ಯಾಕ್ಸ್ ಎಲ್ಲ ಪೀಸ್ ಪೀಸ್
ಬೆಂಕಿ ನೋಡಿದ್ರಾ, ನ್ಯಾಚುರಲ್ ಆಗಿ ಹೆಂಗ್ ರೆಡಿ ಮಾಡ್ತಾರೆ ಇವ್ರ ಹತ್ರ ಬಂದು ಟಿಪ್ಸ್ ತಗೋಬೇಕು. ನಾನು ಹಂಗೆ ಒಂದ್ಸರಿ ಆ್ಯಪ್ಸ್ ತೋರಿಸು, apps.
waist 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 waist
ಹಾಂ, ಹಂಗೆ ಒಂದ್ಸರಿ ಇದು ನೋಡಿ ಬೈಸೆಪ್ಸ್ನ. ಓ, ಇದು ನೋಡಿದ್ರಾ, ಹಿಂಗೆ ಬರಬೇಕು ನರಗಳು ನರಗಳು ಪೀಸು.
waist waist abs abs
ಹಂಗೆ ಒಂದು ಸಿಕ್ಸ್ ಪ್ಯಾಕ್ ನೋಡಿ, ಏಯ್ಟ್ ಆ್ಯಪ್ಸ್ ನ್ಯಾಚುರಲ್ ಆಗಿ ಮಾಡಿರೋ ಬಾಡಿ ಇದು.
without ಏನು ಸ್ಟೆರಾಯ್ಡ್ಸ್ ಏನಿಲ್ಲ, ನ್ಯಾಚುರಲ್ ಆಗಿ ಮಾಡಿದ್ರೆ ಈ ಥರ ಇರುತ್ತೆ.
ಎಸ್, ಹಾಂ, yes, super. Congratulations six feet Kannadiga ಅವರೇ, ಒಳ್ಳೆ ಬಾಡಿ ಬಿಲ್ಡರ್ ರೆಡಿ ಮಾಡಿದ್ದೀರಾ. ಇದೇ ಥರ ವಿಡಿಯೋ ನೋಡಿ ಮೋಟಿವೇಟ್ ಆಗಿ ಇನ್ನೂ ಸುಮಾರು ಜನ ಬಂದು ಜಾಯ್ನ್ ಆದರೆ.
ಮೋಟಿವೇಟ್ ಆಗಿ ಇದೇ ಥರ Natural Body building ಮಾಡ್ತಾ ಮಾಡ್ಕೊಂಡು ಹೋಗಿ ಏನು ಸ್ಟೆರಾಯ್ಡ್ಸ್ ಇಲ್ದಿರ ಆರಾಮಾಗಿ ಮಾಡ್ಬೋದು.
ಹೌದು ಸರ್,
ಕಷ್ಟ ಕಷ್ಟ ಬಿದ್ದರೆ ಎಷ್ಟು ಒಂದು ಸಿಕ್ಸ್ ಮಂತ್ಸ್ ಅಲ್ಲ, ಒಂದು ಇಯರ್ ಆದರೂ ಕೂಡ ನೀಟಿಗೆ ವರ್ಕೌಟ್ ಮಾಡ್ಕೊಂಡಿದ್ರೆ ಈ ಥರ ಬಾಡಿ ಮಾಡ್ಬೋದು.
ಓಕೆ ಓಕೆ ಸರ್. ಈಗ ಈ ವಿಡಿಯೋ ನೋಡಿ ಬಂದು ನಿಮ್ಮ ಜಿಮ್ಗೆ ಜಾಯ್ನ್ ಆದರೆ ನೀವೇನಾದ್ರು ಆಫರ್ ಕೊಡಿಸ್ತೀರಾ sir?
One plus one offers ಕೊಡ್ತೀನಿ.
ವಾವ್, ಈ ಥರ ಆಫರ್ ಎಲ್ಲೂ ಸಿಗಲ್ಲ. ಹಾಗೆ ಬಾಡಿ ಬಿಲ್ಡಿಂಗ್ ಮಾಡಿ ಅವ್ರನ್ನ ರೆಡಿ ಮಾಡ್ತೀರಾ ಸರ್ ಇವ್ರು ತೋರಿಸ್ದಂಗೆ?
ಒನ್ ಪ್ಲಸ್ ಒನ್ ರೆಡಿ ಮಾಡೇ ಮಾಡ್ತೀವಿ, ಎಲ್ಲರೂ ಮಾಡಲೇಬೇಕು, ಅದೇ ಅದೇ ನಮ್ಮ ಕೆಲಸ.
ಹಾಂ, ಇಷ್ಟು ಕಾನ್ಫಿಡೆನ್ಸಾಗಿ ಹೇಳಿದ್ದಾರೆ ಅಂದರೆ ಸೂಪರ್. ಇಷ್ಟು ಕಾನ್ಫಿಡೆಂಟಾಗಿ ಹೇಳಿದ್ದಾರೆ ಅಂದರೆ ಅವ್ರು ರೆಡಿ ಮಾಡೇ ಮಾಡ್ತಾರೆ. ದಯವಿಟ್ಟು ಬಾಯ್ಸ್ ಬಂದು ಜಾಯ್ನ್ ಆಗಿ.
ಬನ್ನಿ, ಜಾಯಿನ್ ಆಗಿ. ದೂರ ಆಯಿತು ಅಂತ ಹೇಳಿದ್ರೆ ನಿಮ್ಮಲ್ಲೇ ಬಂದ್ಬಿಟ್ಟು ಪರ್ಸನಲ್ ಟ್ರೈನಿಂಗ್ ಕೂಡ ಕೊಡ್ತೀವಿ.
ಎಸ್
ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ.
ನೋಡಿ.
ಇವರೇ ಮಾಸು, ಆದರೆ ಇವ್ರು ಮಾಡ್ತಾರೆ ವರ್ಕೌಟು ಮಾಸೆ. ಸೂಪರ್ ಮಾಸು, ಇವ್ರು ಮಾಡ್ತಾರೆ ವರ್ಕೌಟ್ ಕೂಡ ಮಾಸ್ಗೆನೆ. ನೆಕ್ಸ್ಟ್ ನೋಡಿ, ಇದರ ಡಂಬಲ್ ಪ್ರೆಸ್ ಮಾಡಿದ್ರೆ ಹಿಂಗೆ ಚೆಸ್ಟ್ ಪಂಪ್ ಆಗ್ತಾ ಇದೆ. ನೀಟ್ ಕೆಜಿಸ್ ಬೇಕಾದ್ರೆ ಚೆಕ್ ಮಾಡಿ. ಫಾರ್ಮ್ ಕರೆಕ್ಟ್ ಆಗಿರಬೇಕು. ಆಮೇಲೆ ವೇಟ್ ಎಷ್ಟು ತಗೊಂಡ್ರು ಕರೆಕ್ಟಾಗಿ ಬಾಡಿ ಕೂತ್ಕೊಳ್ಳೋದು ನಿಮಗೆ ಇಂಜುರೀಸ್ ಏನೂ ಆಗಲ್ಲ.
ನೋಡಿ, ಡಂಬಲ್ಸ್ ಎಲ್ಲ ಟಚ್ ಆಗ್ತಾ ಇಲ್ಲ. ಇಷ್ಟೇ ಗ್ಯಾಪ್ ಇಟ್ಕೊಂಡು ಸಿಂಪಲ್.
ಡಂಬಲ್ ಪ್ರೆಸ್ ಆದಮೇಲೆ ಕರೆಕ್ಟಾಗಿ ತ್ರೀ ಕೌಂಟ್ಸ್ ಆದ್ಮೇಲೆ, ಮೀನ್ಸ್ ತ್ರೀ ಸೆಟ್ಸ್ ಅದಾದಮೇಲೆ ಫ್ಲೈಸ್.
ಎಸ್, ನಾನು
ಫ್ಲೈಸ್ ನಾರ್ಮಲ್ ಆಗಿ ಇಲ್ಲಿ ಬ್ಲ್ಯಾಕ್ ಗ್ರಿಪ್ ಇಟ್ಕೊಬೇಕು. ನಾನು ಇಟ್ಕೊಂತೀನಿ, ಸ್ವಲ್ಪ ಮೇಲೆ ಹಾಕೊಂಡಿದ್ದೀನಿ ಅಂತ
ಓಕೆ ಸರ್.
ಅಂದ್ಬಿಟ್ಟು ಸ್ವಲ್ಪ ವೈಡು, ಸ್ವಲ್ಪ ಗ್ಯಾಪ್ ತಗೊಳ್ಳಿ ಹಿಂದೆಗಡೆ ಬೆನ್ನ ಹತ್ರ ತಗೊಂಡ್ಬಿಟ್ಟು ಕರೆಕ್ಟಾಗಿ ಚೆಸ್ಟ್
ಇಲ್ಲಿ ಓಕೆ ಪೊಸಿಷನಲ್ಲಿ ಹಿಂಗೆ ಹೊಡಿಬೇಕು. Okay sir, super.
Slow ಬರಲಿ. ನಾವು ಇದುವರೆಗೂ ಏನೇನು ವೀಡಿಯೋ ಮಾಡ್ಕೊಂಡು ಬಂದಿದ್ದೀವಿ, ಕಾಮಿಡಿಗಳು ಮಾಡಿದ್ದೀವಿ. ನಿಮ್ಗೇನೇನು ಒಳ್ಳೇದು ಬೇಕು ತಗೊಳ್ಳಿ, ಕೆಟ್ಟದ್ದೇನೇನು ಬೇಡ ಬಿಟ್ಟಾಕಿ. ವರ್ಕೌಟ್ ಮಾತ್ರ ಸೀರಿಯಸ್ಸಾಗಿ ನೀಟಾಗಿ ಮಾಡಿ.
ಹಾಂ,
ನಂತರ ನಮ್ಮ ದೋಸ್ತ
yes, correct sir.
ಏನಿಲ್ಲ, ಬೆಳಗ್ಗೆಯಿಂದ ಕೆಲಸ ಮಾಡಿರ್ತೀರ, ನೈಟ್ ಕರೆಕ್ಟಾಗಿ ಬಂದು ಒನ್ ಅವರ್ ನೀಟಾಗಿ ವರ್ಕೌಟ್ ಮಾಡಿಬಿಟ್ರೆ ಮೈಂಡ್ ಫ್ರೀ, ಆರಾಮಾಗಿ ತಿನ್ಬಿಟ್ಟು ಮಲ್ಕೊಂಬೋದು ಸಿಂಪಲಾಗಿ.
Yes, correct ಹೇಳಿ ಸರ್. ಹೌದು ಸರ್. ಸರ್, ಎಲ್ಲರಿಗೂ ಒಳ್ಳೆ ಟಿಪ್ಸ್ ಕೊಡ್ತಾ ಇದ್ದೀರಾ ನೀವು. ಹಿಂಗೆ ಚೆನ್ನಾಗಿ ವ್ಯೂಸ್ ವ್ಯೂಸ್ ಸರ್. ನೆಕ್ಸ್ಟ್ ಯಾಕೋ ಬಿಗ್ ಬಾಸ್ ಕಂಟೆಸ್ಟೆಂಟ್ ನೀವೇ ಅನ್ಸುತ್ತಲ್ಲ ಸರ್. ನೆಕ್ಸ್ಟ್ ಬಿಗ್ ಬಾಸ್ ನೀವೇ ಹೋಗಿ ಕಾಣ್ತಾ ಇದ್ದೀರಾ. ಒಬ್ರು ಡಿ ಬಾಸ್ ಬೆಳೆಸಿರೋ ಒಬ್ರು ಇದಾರಲ್ಲ ಸರ್ ಆಲ್ರೆಡಿ ಜಿಮ್ಮಲ್ಲಿ.
ಹೌದು, ರಘು ರಘು ಅವ್ರು ಇದಾರಲ್ಲ, ರಘು ಅವ್ರಿಗೆ ನಮ್ಮ ಸಪೋರ್ಟ್.
ಕರೆಕ್ಟ್ ಸರ್.
ಬಿಗ್ ಬಾಸ್ ಅಲ್ಲಿ ನಮ್ಮ ರಘು ಅವ್ರು ಬಂದಿದಾರಲ್ಲ, ಅದೇ ತರ ಅವ್ರ ಲೆವೆಲ್ಗೆ ಹೋಗದೆ ಹೋಗಕ್ಕಾಗದೇ ಇದ್ರು ಅವ್ರ ಲೆವೆಲಲ್ಲಿ ನಡ್ಕೊಂಡು ಹೋಗೋಣ, ಎಲ್ಲರೂ ಹೆಲ್ತಿಯಾಗಿ ಚೆನ್ನಾಗಿ ಇರೋಣ ಅಂತ ಹೇಳ್ತಾ ಇವಾಗ ನಮ್ಮ ದೋಸ್ತರು ವರ್ಕೌಟ್ ಮಾಡ್ತಾರೆ, ಬನ್ನಿ ನೋಡೋಣ.
ಕಮಾನ್. ಸೇಮ್ ಮೊದಲೇ ಒಂದ್ಸರಿ ಸ್ಲೋ ಸ್ಲೋ ತೋರಿಸಿ, ಶೇಪ್ ಮಾಡ್ಕೊಳ್ಳಿ. Thank you. ಇದೇ ಥರ ಸಪೋರ್ಟ್ ಮಾಡ್ತೀರಿ ನಮಗೆ.
ಎಸ್ ಸರ್, ಈಗ
ಮನೆ ಲೈಟ್ ಆಫ್ ಮಾಡ್ಕೊಂಡು ಮಾಡೋಣ.
ಮುಗೀತ್. ನಾವೇ ಲಾಸ್ಟ್ ಮಾಡಿರೋದು ಇವತ್ತು. ಇವರೇ ಎಲ್ಲ ಲೈಟ್ ಆಫ್ ಮಾಡಿಕೊಂಡು.
ಹ್ಮ್ ನಾವು ಲಾಸ್ಟ್ ಮಾಡೋದಿಲ್ಲ, ನಾವ್ ಯಾವಾಗ ಲಾಸ್ಟ್ ನಾವೇ ಮಾಡೋದು. ಓ ಇಲ್ಲಿ ನೋಡಿ, ಈ ತರ ಜನಗಳು ಇರ್ತಾರೆ. ವೇಟ್ಸ್ ನೋಡಿ, ಇಲ್ಲೇ ಬಿಟ್ಬಿಟ್ಟು ಹೋಗೋಣ ಮಾಡ್ಬಿಟ್ಟು.
ಓ ಶೆಟ್, ನೋಡಿ ಯಾರೋ ವರ್ಕ್.
ಫಸ್ಟು ಡಿಸಿಪ್ಲಿನ್, ಬೇಸಿಕ್ ಡಿಸಿಪ್ಲಿನ್ ಅಂತ ಹೇಳಿ ಏನಂತ ಹೇಳಿದ್ರೆ, ವರ್ಕೌಟ್ ಮಾಡಾದ್ಮೇಲೆ ಎಕ್ವಿಪ್ಮೆಂಟ್ಸ್ ಅದ್ರ ಜಾಗದಲ್ಲಿ ಇಟ್ಕೊಂಬಿಡಿ. ಸ್ವೆಟ್ ಆಯ್ತಾ ನೀಟಿಗೆ ಒರೆಸಿಡಿ. ನಿಮ್ ಮೀನ್ಸ್ ಬೇರೆಯವ್ರ ಜಿಮ್ನ ನಿಮ್ಮ ಜಿಮ್ಮನ್ನ ಅಂತ ಯಾವಾಗ ಟ್ರೀಟ್ ಮಾಡ್ತೀರೋ ಅವಾಗ ಈ ಡಿಸಿಪ್ಲಿನು ಮತ್ತೆ ನೀಟ್ನೆಸ್ ನಿಮ್ಗೆ ಬರುತ್ತೆ ಅಷ್ಟೇ. ಇನ್ನೇನು ಹೇಳೋದಕ್ಕಾಗಲ್ಲ, ಎಲ್ಲರೂ ಮೆಚುರಿಟಿ ಇದೆ, ಎಲ್ಲರೂ ದೊಡ್ಡವರೇ.
Correct sir, ಹೌದು. ಓ ಟೈಮು ರಾತ್ರಿ ಆಲ್ರೆಡಿ ಹತ್ತು ಮುಕ್ಕಾಲು ಆಗ್ಬಿಟ್ಟಿದೆ. ವರ್ಕೌಟ್ ಮಾಡ್ಬಿಟ್ಟು ಎಲ್ಲ ವೆಯ್ಟ್ಸ್ ಹಂಗೆ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನಮ್ಮ ಸಿಕ್ಸ್ ಫೀಟ್ Kannadiga ಅವರು ಒಂದು ಒಳ್ಳೆ ಮನಸ್ಸಿಂದ ತೆಗೆದಿಟ್ಟು ಬರ್ತಾ ಇದ್ದಾರೆ. ನಾನು ತುಂಬ ಸರಿ ಅಬ್ಸರ್ವ್ ಮಾಡಿದ್ದೀನಿ, ಈ ಥರ ಎಲ್ಲ ಇದ್ದಾಗೆಲ್ಲ ಪಾಪ ಅವ್ರು ಲಾಸ್ಟಲ್ಲಿ ಹೋಗುವಾಗ ಎಲ್ಲ ನೀಟಾಗಿ ಜಿಮ್ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ನೋಡಿ ಲೈಟೆಲ್ಲ ಆಫ್ ಮಾಡಿ ಈ ಥರ ಎಕ್ವಿಪ್ಮೆಂಟ್ಸ್ ಎಲ್ಲ ಇತ್ತು ಅಲ್ಲೇ ಇಟ್ಬಿಟ್ಟು ಬರ್ತಾರೆ. ಅದು ಅವ್ರ ಡಿಸಿಪ್ಲಿನ್ ತೋರಿಸುತ್ತೆ. ಸರ್ ಲೈಟ್ ಆಫ್ ಮಾಡಿದ್ರೆ ಸಖತ್ ಬರ್ತದೆ ಸರ್ ಕ್ಲಿಯರ್ಟಿ.
ಹೌದಾ?
ಇದು ಹಂಗೆ ಸ್ಟೈಲ್ ನಡ್ಕೊಂಬಂದು ಜಿಗ್ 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 ಹಂಗೆ.
ವಾರೆವಾ ಹೀರೋನಾ ಯಾರಿವ ಚೋರನ?
ವರ್ಕೌಟ್ ಎಲ್ಲ ಮುಗೀತು. ಇವತ್ತು ಚೆಸ್ಟ್ ವರ್ಕೌಟ್ ಎಲ್ಲ ನೋಡಿದ್ದೀರಾ, ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದೀರಾ. ಕರೆಕ್ಟಾಗಿ ಫಾರ್ಮೇಷನ್ ಅಲ್ಲಿ ಮಾಡಿ ಅಂತ ಹೇಳ್ತಾ ನಿಮ್ಮ ಸಿಕ್ಸ್ ಫೀಟ್ Kannadiga ಮತ್ತೆ ಸಿಗುವ. ಇಲ್ಲಿ ನಿಮ್ಮ ವಿಲನ್ ಸ್ಟ್ರೀಟ್. ಬಾಯ್ ಬಾಯ್. ಜೈ ಕರ್ನಾಟಕ, ಜೈ ಆಂಜನೇಯ, ಶುಭರಾತ್ರಿ.